ನಮಸ್ಕಾರ. ಜ್ಯೋತಿಷ್ಯದ ವಿಚಾರ ಅಂಚನೆ ದೈವಾರಾಧನೆದ ఒక ಒಂಜಿ ಶಕ್ತಿನ ಎಂಚ ಸಿದ್ಧಿ ಮಲ್ಪು ಈ ವಿಚಾರಡ್ ಮಸ್ತ್ ವಿಡಿಯೋలను ಪಾರ್ದ. ಅಂಚನೆ ನಮ್ಮ ತರಗತಿಲ ನಡಪೊಂದುಪ್ಪುಡು. ಸೊ ತಂತ್ರ ತರಗತಿ ಉಪ್ಪುಂಡು, ಕವಡೆ ತರಗತಿ ಉಪ್ಪುಂಡು. ಅಂಚನೆ ಮುಖ್ಯವಾದ ನಮ್ಮ ಮಲ್ತೊಂಬೈದಿನ ಅಂಚಿತ್ತಿನ ಯಶಸ್ವಿ ತರಗತಿ ಒಂದು ಕೆನ್ನ ಒಂಜಿ ಶಕ್ತಿನ ಸಿದ್ಧಿ ಮಲ್ಪು ಅಂಚಿತ್ತಿನ ನಮ್ಮೂಲೈದ ಶಕ್ತಿ ಸಿದ್ಧ, ದೇವರ ಶಕ್ತಿ ಅದಕ್ಕೂ ದೈವ ಶಕ್ತಿ ಅದಕ್ಕೂ ಆ ಶಕ್ತಿನ ಸಿದ್ಧಿ ಮಲ್ಪುನಂಚಿತ್ತಿನ ವಿಶೇಷ ತರಗತಿ ದೈವ ರಕ್ಷೆ ಮಂತ್ರ ಸಿದ್ಧಿ. ಇನ್ನಿತ ವಿಚಾರ ತುಲೆ ಕೆಲವರು ಪಾತ್ರ ಬರ್ಬೇಕು ನಮ್ಮ ಜ್ಯೋತಿಷ ಕೇಂದ್ರ ಬನ್ನಾಗ ಅದಕ್ಕೂ ಮತ್ತು ಕೆಲವು ಬಣ್ಣ ಅಲ್ಪ ಕಾರ್ಣಿಕ ಉಂಡಿ ಆ ಆ ಕ್ಷೇತ್ರಕ್ಕೆ ಕೊಂಡು ಎಡ್ಡೆ ಆಪುಂಗೆ, ಮುಲ್ಪ ಕಾರ್ಣಿಕ ಉಂಡಿ ಆ ಕ್ಷೇತ್ರಕ್ಕೆ ಹೋದು ಕೋರಿಗೊರಂಡು ಎಡ್ಡೆ ಆಪುಂಗೆ, ಅತ್ತೆ ಆ ಕ್ಷೇತ್ರಕ್ಕೆ ಹೋದು ಪೂ ಕೊರಂಡು ಎಡ್ಡೆ ಆಪುಂಗೆ. ಅಪ್ಪಂಡೆ ಯಾರಕೇನು ನಿಕಲಿಲ್ಲದ ದೈವ ಶಕ್ತಿಗೆ ದೇವರಿಗೆ ಕಾರ್ಣಿಕ ಹೆಚ್ಚ ಇಂಚ ಪನ್ಪಿನಾಕ. ಸೊ ಅಲ್ಪ ಕಾರ್ಣಿಕ ಇಜ್ಜಿಂದ ಯಾನ್ ಪನೊಂದಿಜ್ಜಿ. ಅಪನ ನಿಕಲಿಲ್ಲದ ಶಕ್ತಿಗೆ ಕಾರ್ಣಿಕ ಇಜ್ಜ ಈ ವಿಚಾರ ನಾನು ಪಾತ್ರ ತುಲೆ. ನಮ್ಮ ಮಸ್ತ್ ಮೂರ್ಖೆರ ತಿಂದಾಯದಿಂದಕ್ಕೆ ಎನ್ನಾಗ ನಮ್ಮ ನಮ್ಮ ತನ ಮದ ತೊಂದುಲ್ಲ, ನಮ್ಮ ಉಳೈಡುಪ್ಪುನ ಶಕ್ತಿ, ನಮ್ಮ ಇಲ್ಲಡುಪ್ಪುನ ಶಕ್ತಿನ ಮದ ತೊಂದುಲ್ಲ. ನಮ್ಮ ದಾದ ಬಣ್ಣಾಗ ಇಂಚ ಪನ್ಪೆರ ಒಂಜಿ ಗಾದೆಂಡು ಪುಗೇಲ್ಡ್ ಮಡುದು ಇದು ಊರಿಡಿ ಬಲಿ ಬತ್ತೆಗೆ ಅಂದೆ. ಅಂಚಾತ ನಮ್ಮ ಇಲ್ಲದ ದೈವಶಕ್ತಿಯೇ ಮಸ್ತ್ ಕಾರ್ಣಿಕ ಉಂಟು. ನಮ್ಮ ಇಲ್ಲದ ಉಪ್ಪುನಾತ ನಮ್ಮ ಇಲ್ಲದ ದೈವಶಕ್ತಿ ನಮನ್ ಅತಂದ ದೇವೇರ್ನ ಶಕ್ತಿ ಅದುಪ್ಪು. ಆ ಶಕ್ತಿ ನಮನ್ ರಕ್ಷಣೆ ಮಲ್ಪಲಕ ವಾ ಶಕ್ತಿ ಲಭಿದ ರಕ್ಷಣೆ ಮಲ್ಪರ ಸಾಧ್ಯನೇ ಇಜ್ಜಿ. ರಕ್ಷಣೆ ಮಲ್ಪುಜಿ ಅಲ್ಪ ಕಾರ್ಣಿಕ ಇಜ್ಜಿನೇ ಮಲ್ಪುಜಿ. ನಿಕಾಲಿಲ್ಲದ ಶಕ್ತಿನೇ ನಿಕುಲು ಮಸ್ತ್ ನಮ್ಮೊಂದು ಬರ್ತಾರಡ ಆ ಶಕ್ತಿ ರಾದ ಬೋಡು ಆ ಪ್ರೀತಿನ ಕೊರೊಂದು ಬರ್ತಾರಂದ, ಆ ಭಕ್ತಿನ ಕೊರೊಂದು ಬರ್ತಾರಂದ ಖಂಡಿತವಾದ ನಿಕಲಿಲ್ಲದ ಶಕ್ತಿ ನಿಕ್ಲೆ ಕೈ ಬರ್ತದೆ. ಐಕೆ ನಮಕ್ ಮೂಜಿ ದೇವರಿಂದ ಬಂತೆ ವ್ಯಾಪಾರ ನಮ್ಮ ತುಲೆ ನಮಕ್ ಮುಖ್ಯವಾದ ನಮ್ಮ ಗ್ರಾಮ ದೇವರು ಕುಟುಂಬದ ಕಲ್ಲುಟ್ಟಿ ಪಂಜುರ್ಲಿಂದ ಉಪ್ಪುಡು ಅಧಿಕಾರ ಪೀಠ ಕೂತಿನ ಬೊಕ್ಕ ಇಲ್ಲದ ನಮ್ಮ ಸತ್ಯಗಳು ಅವು ದೈವ ಶಕ್ತಿ ಅದಕ್ಕೂ ದೇವಿಯರ ಶಕ್ತಿ ಅದಕ್ಕೂ ಇನ್ನು ಮುಖ್ಯ. ಬೊಕ್ಕ ನಮ್ಮ ಮುಡಿಪು ಕಟ್ಟಣ ಅಂಚಿತ್ತಿನ ವೆಂಕಟರಮಣ ದೇವರಿಗೆ ನಮ್ಮ ಮುಖ್ಯವಾದ ಶರಣವರು. ಇನಿ ಗ್ರಾಮ ದೇವರ ಕೈತಲ್ಲಿ ಏರ್ ಮಾತು ಹೋಗ್ಬೇರು ಅಲ್ಪ ಕಾರ್ಣಿಕೊಂಡು ಆ ಕ್ಷೇತ್ರ ಪೋಂಡು ಆ ಜನ ಕ್ಷೇತ್ರ ಪೋಂಡು ಅಂಚ ಯಾವ ಪಾರ ಬಲ್ಲಿಂದ ಮನ್ಪುಜಿ ಖಂಡಿತವಾದ್ಲ ಪೋಡು ಆಂಡ ಅವ್ರ ಕನೆಕ್ಷನ್ ಯಾರ ಬಲ್ಲಿ ಅಲ್ಪೊಂಜಿ ಆತ ಬರಕೆ ಬಂತೀನಿ ಅಲ್ಪೊಂಜಿ ಎಂದು ಬರ್ತೀನಿ ಅಪಕ ದಾಣೆ ಆಪುಂಗೆ ನಮ್ಮ ಆತ್ಮಬಲ ಕಮ್ಮಿ ಆಪುಂಡು. ಒಂದು ಕೆಲವರಿಗೆ ಆ ಪಾತ್ರ ಇಷ್ಟ ಒಂದು ಅವು ಎಂಕಲ್ನ ಭಕ್ತಿ ಮರೆ ಎಂಕಲಾಡೆ ಕೋಪ ಪೋಪಿನಕ್ಕೆ ದಳ ತೊಂದರೆ ಹೆಚ್ಚಿ ಆಂಡ ನಮ್ಮ ಅಲ್ಪ ಪೋದು ಅವು ಮಾಲ್ತದ ಉಂದು ಮಾಲ್ತದ ಮತ್ತು ಆಯ್ಜಿಂದ ಅಂಡ ನಮಕ್ಕೆಲ್ಲ ದೈವ ದೇವರ ಮಿತ್ತ ನಂಬಿಕೆನೆ ಹೋಗುದು. ನಮ್ಮ ಇಲ್ಲದ ಶಕ್ತಿ ಚರ ಹಾಕೊಂಡು ಎಂಚ ಚರ ಹಾಕೊಂಡು ಎಂಚ ನಮ್ಮ ಇಲ್ಲದ ಶಕ್ತಿ ಕೈ ಕೊರ್ಪುದು ನಿಕಾಲ ಇಲ್ಲ ನಿಕುಲು ಅಪ್ಪೆಗೆ ಒನಸು ಬಾಡಂದೆ ನಿಕುಲು ಪಿದೈದ ಏತೆ ಪೊಂಜೋಲೆಗೆ ಏತೆ ಅಪ್ಪೆಲ್ಲಿ ಒನಸು ಬಾಡಿ ಇರಲ್ಲ ಮೂಲ ಅಪ್ಪೆ ಕರ ನೀರು ಬಾಡೊಂದು ಕೊಂಡದೆ ಅಪ್ಪ ನಮ್ಮೆಲ್ಲ ಸುರು ಅಪ್ಪೆ ನಮ್ಮ ತೂತೊಡದೆ ಪೂರ ಶಕ್ತಿ ನಮ್ಮನೆ ಐಡ್ದಾಲ ತೊಂದರೆ ಹೆಚ್ಚು ಪೂರಲ ನಮ್ಮನೆ. ಇದು ನಮ್ಮ ಒಂಜಿ ರೈಲ್ವೆ ಸ್ಟೇಷನ್ ಬೋಡ ಮಸ್ತ್ ಟ್ರೈನ್ ಬರ್ಪುಂಡು ಅಲ್ಪ ಅಲ್ಪ ಮಸ್ತ್ ಟ್ರೈನ್ ಬರ್ಪುಂಡು. ಆಂಡ ನಮ್ಮ ಬೋರ್ಡು ಆ ಟ್ರೈನ್ ನಮ್ಮ ಬರ್ತೋಡಾಪುಂಡು. ಆ ಟ್ರೈನ್ ಬರ್ತಂಡ ನಮ್ಮ ಪ್ಲೇಸ್ಗೆ ನಮ್ಮ ರೀಚ್ ಆಪ. ನಮ್ಮ ಪೂರ ನಮ್ಮನೆ ಬಂದು ಒಂಜಿ ಕಡೆ ಇತ್ತೆ ಮೈಸೂರು ಗೋಪಿನ ಟ್ರೈನ್ ಉಪ್ಪುಂಡು, ಬ್ಯಾಂಗ್ಳೂರ್ ಗೋಪಿನ ಟ್ರೈನ್ ಉಪ್ಪುಂಡು, ಯು ಪಿಗೆ ಗೋಪಿನ ಟ್ರೈನ್ ಅಂಚ ಪೋಂಡ ನಮ್ಮ ಸಾದಿನಂಕ ತೆರಿಯಂದೆ ಹೋಗುಣ. ಅಂಚನೆ ನಮ್ಮ ಇನ್ನೊಂಜಿ ಕ್ಷೇತ್ರಕ್ಕೆ ಗೋಪಿನಿ ಅವಳೆಡ್ಡು ಬಂದು ಕುಡೋರಿ ಬಂಡೆ ಬಂದ ಕುಡೊಂಜಿ ಕ್ಷೇತ್ರಕ್ಕೆ ಗೋಪಿನಿ, ಬಕ್ಕೋರಿ ಬಂಡೆ ಬಂದು ಬಕ್ಕೊಂಜಿ ಕ್ಷೇತ್ರ ಗೋಪಿನಿ, ಅಲ್ಪ ಕಾರ್ಣಿಕಂಡು ಬನ್ಪಿನಿ, ಮುಲ್ಪ ಕಾರ್ಣಿಕಂಡು ಬನ್ಪಿನಿ, ದಾನೆ ಹಾಕುಡು. ನಮ್ಮ ವಿಚಾರ ನಮ್ಮ ಕೆಂಚಿನ ಉಂಡ ನಮ್ಮ ಉಳಾಯಡು ಪುಣಂಚಿತ್ತಿನ ಶಕ್ತಿ ಕಮ್ಮಿ ಒಂದು ಬರ್ಕೊಂಡು. ಯಾರು ವಿಚಾರ ದೇವನ್ ಬೆರನಾಡು ಜ್ಯೋತಿಷ್ಯ ವೈದ್ಯನ ಮಸ್ತ್ ಜನ ಪಾಂಪಿನಂಚಿನ ಒಂಜಿ ವಿಚಾರ ದಾದ ಅಂದ ಕೆನ್ನಗ ಸರಿ ಯಾನ್ ಮಾತ ಮಲ್ತೆ ಇಂಗ್ಲಿಗೆ ಊಲಾಯ್ಚಿ ಒಂದೇ ತಪ್ಪು, ಮಾತ ಮಲ್ಪುನನೇ ತಪ್ಪು. ಐಕೆ ತರಗತಿ ಮಂದಿನಿ ದೈವರಕ್ಷೆ ಮಂತ್ರ ಸಿದ್ಧಿ ಐಟ್ ನಮ್ಮ ಪನ್ಪ ನಿಕಲ್ ಉಲೈಡು ವಾ ಶಕ್ತಿ ಉಂಡು ಐಟ್ ಆ ವಿಚಾರ ಗೊತ್ತಾಪುನ ತರಗತಿ ನಿಕಲ್ ವಾ ಶಕ್ತಿನ ಸಿದ್ಧಿ ಮಲ್ಪೋಡು, ವಾ ವಿಚಾರನ ಸಿದ್ಧಿ ಮಲ್ಪೋಡು, ಎಂಚ ಅನುಷ್ಠಾನ ಮಾಡು ನಿಕಲಿಲ್ಲದ ಶಕ್ತಿ ಅವು ದೈವ ಶಕ್ತಿ ಅದು ನಿಕಲಿನ ಒಂಜಿ ಮಂತ್ರ ಪತ್ತನ ಕಲ್ಲುಟ್ಟಿಪ್ಪು ಅತ್ತನ ಕಟೀಲ್ ದಪ್ಪೆ ನಿಕುಲು ಆರಾಧನೆ ಮಲ್ತೊಂದುಪ್ಪರು. ಆ ಶಕ್ತಿ ನಿಕಲೊಟ್ಟಿಗೆ ಎಂಚ ಪಾತ್ರ ಸೈಂಟಿಫಿಕ್ ಅದು ಅಪ್ಪಗ ನಿಕಲ ಆತ್ಮಬಲ ಜಾಸ್ತಿ ಆಪುಂಡು. ಖಂಡಿತವಾದ ನಿಕುಲು ಒಂಜಿ ಶಕ್ತಿನ ಬಲವಾದ ನಂಬಿಯರಂದಾಂಡ ಆ ಶಕ್ತಿ ನಿಕ್ಲೆನ್ ಕೈ ಪತ್ತುಂಡು. ಐಕ್ ದಾಲ ನಿಕುಲು ಪೋಡಿನ ಅಗತ್ಯನೇ ಹೆಚ್ಚು. ನಿಕಲ ಶಕ್ತಿ ದಾವೊಂದಿನ ಕೆಲಸ ನಿಕುಲು ಬೇತೆ ಕಡೆ ಪೋಂಡ ಆಪುಂಡು ಎನ್ನೊಚ್ಚಿ ಉಪ್ಪು ಖಂಡಿತವಾದ ಒಂಜೊಂಜಿ ಕ್ಷೇತ್ರದ ಕಾರ್ಣಿಕ ಉಂಡು. ನಮ್ಮ ಪೋಡು, ನಮ್ಮ ಗ್ರಾಮ ದೇವರ ನಡೆ ಪೋಡು, ನಮ್ಮ ಕಟೀಲ್ದ ಕ್ಷೇತ್ರಕ್ಕೆ ಪೋಡು, ದೇವಿ ಕ್ಷೇತ್ರಕ್ಕೆ ಪೋಡು, ದಯ ಪೋಡು. ಅವಳು ಪುನಂಚಿನ ಎನರ್ಜಿ ಆ ಶಕ್ತಿನ ನಮ್ಮೂಲ ಇಡುತ್ತ ಅವ್ರು ಜಪ ಮಲ್ಪೋಡು, ಆ ಸಾನ್ನಿಧ್ಯ ಇರ್ಬೋದು, ಆ ಶಕ್ತಿನ ಎದ್ದೆತ ನೋಡು. ನಮ್ಮ ನಮ್ಮ ಇಷ್ಟಾರ್ಥ ಸಿದ್ಧಿ ಆವಡು ಬಂದು ಒಂಜೊಂಜಿ ಕಡೆ ಒಂಜೊಂಜಿ ದೇವರ ಕೇಣ್ಣತ್ತು. ಇನಿ ಕಟೀಲು ಒಂಜಿ ಮದ್ಮೆ ಹರಿತಂಡ ಕಟೀಲ್ ಒಂಜಿ ಬರಕೆ, ಪೊಲೆಲ್ಡ್ ಒಂಜಿ ಬರಕೆ, ಕಲ್ಲುಟ್ಟಿ ಗೊಂಜಿ ಅಗೇಲು, ಮಂತ್ರದೇವತೆ ಗೊಂಜಿ ಅಗೇಲು, ಅಜ್ಜ ಗೊಂಜಿ ಬಾಗಿಲು ಇಂಚ ನಿಕುಲು ಲೀಸ್ಟ್ ಒಂಜೊಂಜಿ ಕಡೆ ಒಂಜೊಂಜಿ ಬರಕೆ ಹೊಡಂದು ಬಯರಂದಾಂಡ ಖಂಡಿತವಾದ್ಲವು ನಿಕ್ಲೆ ಕೋಡಿ ಎತ್ತುಚಿ ಪೋಲೆ ಮಾತಾಕ್ಷೇತ್ರ ಕೈ ಮುಗಿದು ಬರೋಡು. ಆಯ್ತು ಮದ್ಮೇಡ ಮದ್ಮೆಗೆ ಬಿದ್ದಾರ್ದ ನಿಕಲ್ನ ಆಶೀರ್ವಾದ ಒಪ್ಪಾಡು ಬಂದು ಕೈ ಮುಗಿದು ಬರೋಡು. ನಮ್ಮ ಆ ಅಕಾಲ ಒಂಜಿ ಆಶೀರ್ವಾದ ಒಪ್ಪಾಡು ಅವ್ರು ಪರಕೆ ಬರ್ಬೇಕು. ಪರಕೆ ನಿಕಲ ಇಲ್ಲದ ದೈವ ಬನ್ನಿ, ನಿಕಲ ಗ್ರಾಮದ ದೈವ ಬನ್ನಿ, ಕುಟುಂಬದ ದೈವ ಬನ್ನಿ, ಮಲಮಲ್ಲ ಪರಕೆ ಇಲ್ಲೇ ಪರಕೆ ದಾದ ಒಂಜಿ ಹೂವ ಅಂಚ ಇಜಿಂದ ಒಂದು ಮದ್ಮೇರು ಜಾಸ್ತಿ ಖರ್ಚು ಪರಕೆಗೆ ಹಾಪುಂಡು ಕೆಲವರ, ಅಥವಾ ಇಲ್ಲಿ ಕಟ್ಟಿನ ಜಾಸ್ತಿ ಖರ್ಚು ಪರಕೆಗೆ ಹಾಪುಂಡು, ಪರಕೆ ತಂದೆ ಹಾಪುಂಡು. ಬೊಕ್ಕ ಬನ್ನಿ ದೈವ ದೇವಿಯರ್ದ ಆಲ ಮಲ್ತು ಜೇರಿಂಗ್. ಖಂಡಿತವಾದ ನಮ್ಮ ದೈವ ದೇವಿಯರು ನಮ್ಮ ಕೈ ಬಿಡುಪುಜೇರು. ನಿಕುಲು ಬಲವಾದ ನಂಬಲೆಗೆ ಒಂಜಿ ಶಕ್ತಿನ ಇನ್ನೊಂಜಿ ಶಕ್ತಿನ ಅಲ್ಪ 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 ಗುಯಲ್ ತೋಡೊಂದು ಪೋಚಿ, ಗುಂಡಿ ತೋಡೊಂದು ಪೋಚಿ, ಅಲ್ಪ ನೀರು ತಿಕ್ಕುಚಿ. ಒಂಜೇ ಕಡೆ ನಂಬಿಕೆ ತಿಕ್ಕೋಗ್ಲೆ ತಿಕ್ಕು.
ಅಂಚಾದ ಯಾಂದಾದ ಬಂದು ನಿಕುಲು ಬಲವಾದ ನಿಕಲ್ ಒಂದು ಸೂಪರ್ ಬಜಾರ್ ಪೋಯರ್ಡ ಮಸ್ತ್ ಐಟಮ್ ಉಪ್ಪುಡು. ಪೂರೆಣ್ಣ ಕನಪಿನತ್ತ ನಂಕ್ ದಾದ ಅಟಿಲ್ ಮಲ್ಪೆರೆ ಬೋಡ ಏನು ಮಾತ್ರ ಕನ್ನಡು ಪೂರ ಅವಳು ಬೇತೆ ಬೇತೆ ನಾರ್ತ್ ದಕ್ಕುಲು ಮಲ್ಪುನಲ ಉಪ್ಪುಂಡು ಐಟಮ್, ಸೌತ್ ದಕ್ಕುಲು ಮಲ್ಪುನಲ ಉಪ್ಪುಂಡು, ಪಿದಯೂರು ದಕ್ಕುಲು ಮಲ್ಪುನ ಐಟಮ್ ಉಪ್ಪುಂಡು. ನಮ್ಮ ಅವೇನು ಮಲ್ತ ಟ್ರೈ ಮಲ್ತಿಂದ ನಮ್ಮವನೇ ಬಂಜಿ ಆಲಾಪಿ ತಿನ್ನುಂಡ. ಅಂಚಾದ ನಮ್ಮ ಅವಳು ಕಾರ್ಣಿಕೊಂಡು ಮೂಲ್ಪ ಕಾರ್ಣಿಕೊಂಡು ಬಂದು ನಮ್ಮ ಊರೂರು ತಿರ್ಗೆರ್ಂಡ ನಮ್ಮ ಸಾಧ್ಯ ನಂಗೆ ತಿಕ್ಕಂದೆ ಪೋಪುಂಡು ಮನ್ಪಿನಂಚಿತ್ತಿನ ಎನ್ನ ಅಭಿಪ್ರಾಯ ಒಂದು. ಯಾಕಂದ್ರೆ ಮಸ್ತ್ ಜನ ಜ್ಯೋತಿಷ್ಯ ತೂತಿನ ದಾತ್ರ ಈ ಕ್ಷೇತ್ರಕ್ಕೆ ಬರ್ತೀನಿ ಜ್ಯೋತಿಷ್ಯ ತೂತಿನ ಮಸ್ತ್ ಜನ ಯಾನು ಈ ಕ್ಲಾಸ್ ತರಗತಿನ ಕೊರತೆ ಎಲ್ಲಿ ಒಂಜಿ ಗುರು ಕಾಣಿಕೆ ತೊಂದರೆ ತರಗತಿನ ಕೊರೊಂದಿಲ್ಲ. ಮಸ್ತ್ ವಿಚಾರ ನಿಕಲ್ ಆತ್ಮಬಲ ಜಾಸ್ತಿ ಆಪುಂಡು ಈ ತರಗತಿಗೆ ಬರ್ತಂಡ ಅಂದ. ನಿಕಲ್ ಉಲ ಹಿಡ್ಕೊಂಡು ಶಕ್ತಿ ನಿಕ್ಲೆ ಗೊತ್ತಾಪು ನಿಕಲ್ ಇಲ್ಲದ ದೈವಶಕ್ತಿ ದಾಯ ಚರಾತನು ಪನ್ಪಿನಂಚಿತ್ತಿನ ವಿಚಾರ ತೆರಿಪಂದ ಬೈದ. ಸೊ ತರಗತಿಲ ಶನಿವಾರ ಪ್ರಾರಂಭ ಉಂಡು ಜನವರಿ ಇರತ್ನಾಲ್ಕು. ಸೊ ಏರೇಗ್ ಮಾತ್ರ ಜಾಯಿನ್ ಆಗಿ ಇಷ್ಟ ಉಂಡಕುಲು ಖಂಡಿತವಾದ್ಲ ಜಾಯಿನ್ ಅವ ಲೇಟ್ ಕಂಪ್ಲೀಟ್ ಅವು ಆನ್ಲೈನ್ ಉಪ್ಪುಂಡು. ಆನ್ಲೈನ್ ಪಂಡ ರೆಕಾರ್ಡಿಂಗ್ ವೀಡಿಯೋ ಉಪ್ಪುಂಡು. ಎಂಚ ಒಂಜಿ ಶಕ್ತಿದ ವಿಚಾರ ಅಂತ ತೆರಿಪಾವಣ ಅವಳ ರೆಕಾರ್ಡಿಂಗ್ ಪಂಡ ಅವು ಒಂಜೊಂಜಿ ಗಂಟೆ ಆಯ್ತು ಪಾತ್ರ ಮಸ್ತ್ ವಿಚಾರ ಉಂಡೈಟ್ ವಾ ಟೈಮ್ ನಿಕ್ಲೆಗ ಅವೆನ್ ತೂವೊಂದು ಬರೋಲಿ. ಅಂಚ ಯಾನ್ ದಾದ ಪನ್ಪಿನಿಂದ ಕೆನ್ನಗ ನಿಕುಲು ಸುರುಕು ನಿಕಲ ಗ್ರಾಮ ದೇವರಿಗೆ ಶರಣಾಲೆ, ಕುಟುಂಬದ ಸತ್ಯಲಗು ತೆರೆ ಬಗ್ಗಲೆ, ಅಂಚನೆ ಇಲ್ಲದ ಸತ್ಯಲೇನು ಮಸ್ತ್ ನಮ್ಮೊಂದು ಬಲೆ, ಇಲ್ಲದ ಸತ್ಯ ದಾದ ಬೋಡು ದಾದ ಬೊರ್ಚಿ ಪನ್ಪಿನ ತೆರಿಯೊಂದು ಬಲೆ, ಖಂಡಿತವಾದ್ಲ ಆ ಶಕ್ತಿ ನಿಕ್ಲೇನು ಕೈ ಬರ್ತುಂಡು. ಸೊ ನಿಕ್ಲೆಗ್ ದಾದಾಂಡಲ ಈ ವಿಚಾರಡ್ ಕೇನೆರಿತ್ತನ ಕಮೆಂಟ್ಸ್ ಮುಖಾಂತರ ಕೇನೊಲಿ ಡೌಟ್ಸ್. ಮಸ್ತು ಜನ ಟೈಮ್ ಪಾತಿರ್ದೆ ಈ ವಿಚಾರಡ್ ಮಸ್ತು ಜನಗಳ ಪಂತೇರು ಸರ್ ಎಂಗಲ ದುಮ್ಮೆ ಎಂಗಲ ಸತ್ಯ ಇಲ್ಲದ ಸತ್ಯರು ಎಂಗಲ ದೈವಶಕ್ತಿ ಎಂಗ್ಲ ಎಂಗ್ಲು ಕಾಂಡೆ ಪನ್ನಂಡ ಬಯ್ಯಾವದುಲ ಆ ಕೆಲಸ ಆವೊಂದಿತ್ತು ನಿತ್ಯ ಆವೊಂದಿಜ್ಜಿ ದಾಯಗ ಆವೊಂದಿಜ್ಜಿ ತೂನಾಗ ಆ ದೈವಶಕ್ತಿ ಮಾತ್ರ ತುಂದುಲ್ಲೇರು ಸುರುಕಾರ ಐಟ ಪನೊಂದಿತ್ತೇರಿ ಇತ್ತೆ ಅಂಚತ್ತಿ ಇತ್ತೆ ಅವಳು ಕಾರ್ಣಿಕೊಂಡು ನಡೆ ಬೋಪಿನಿ, ಮುಲ್ಪ ಕಾರ್ಣಿಕೊಂಡು ಇಡೆ ಬೋಪಿನಿ, ಅಲ್ಪ ಪೂ ಬೂರುನು ಬಂದು ಅಡೆ ಬೋಪಿನಿ, ಅವ್ಳು ಪಿಂಗಾರ ತಾಲುನು ಬಂದು ಕುಡೊಂಜಿ ಕಡೆ ಬೋಪಿನಿ, ಬಕ್ಕೊಂಜಿ ಕಡೆ ಕೋರಿ ಕೊಂಡ ಎಡ್ಡೆ ಹಾಕೊಂಡು, ಬಕ್ಕೊಂಜಿ ಕಡೆ ಪಿಂಗಾರ ಕೊಂಡ ಎಡ್ಡೆ ಹಾಕೊಂಡು ಇಂಚ ಯಾನ್ ಕುರಚ್ಚಿಂದ ಮನ್ಪುಜಿ ನಿಕಲ ಶಕ್ತಿ ಅನುಸಾರ ನಿಕಲ ಕಾಸುಂಡು ಕೊರ್ಪರ್ ಅಂಡ ಸುರುಕಾದು ನಿಕಲ ದೈವ ಶಕ್ತಿಲೇನು ನಿಕುಲು ದುಂಬುದಿ ಒಂದು ಬತ್ತರಂದ ಅಂಡ ಖಂಡಿತವಾದ್ಲ ಆ ಶಕ್ತಿ ನಿಕ್ಲೇನು ಕೈ ಪತ್ತು ಮಿತ್ತದೆರ್ಪುಂಡು. ನಿಕುಲು ಶರಣಾವಡೆ ಸಂಪೂರ್ಣವಾದ ಶರಣ ಅವರು ಆ ಆ ಶಕ್ತಿಗೆ. ದೇವನ ಆತ್ಮಬಕ ಪರಮಾತ್ಮ ಬೇತೆ ಆಗ್ತದೆ. ಆತ್ಮನೇ ಪರಮಾತ್ಮೆ, ಪರಮಾತ್ಮನೇ ಪರಮೇಶ್ವರ ಪನ್ಪಿನ ಅಂಚಿನ ಲೆಕ್ಕಾಚಾರ ಉಂಡು. ಅಂಚಾದು ಪುನಗ ನಿಕಲ ಉಂಡು ಬೊಕ್ಕ ನಿಕಲ್ನ ಮುಖ್ಯವಾದ ನಿಕುಲು ಯಾಪಲ ನಿಕಲ್ನ ದೈವಶಕ್ತಿ ನೆರೊಚ್ಚಿ. ಕೆಲವರು ನೆರ್ಪಿನ ಓ ಒಂಜಿ ಕೆಲಸ ಆಯ್ತು ನಾನು ನಿಕ್ಕ ಪೊಕ್ಕಡೆ ಅಂದ್ ದೀಪ ದೀಪಿನಿ ನಾನು ನಂಬುಜೆ ಅಂದು ಅಂಚ ಇಂಚ ಅಂದು ನೆರ ನೆರ್ರ ಪೋಚ್ಚಿ. ಕೆಲವು ಸಲ ನಮ್ಮ ಮನೆ ಬರಡ ಉಪ್ಪುಜಿ ಉಪ್ಪುಜಿನ ದೈವಶಕ್ತಿ ದಾಲ ಮಲ್ಪರ ಆಪುಜಿ. ದೈವ ದೇವರೇ ನಂಬುದು ನಿಕುಲು ಬಿಸ್ನೆಸ್ ಮಲ್ಪ ಬಂದ್ರೆ ಆಪುಜಿ. ನಿಕಲ್ನ ಜಾತಕ ಅಡ್ಲ ನಿಕಲ್ನ ಹಣೆ ಬರಡ್ಲ ಆ ವಿಚಾರ ಒಪ್ಪೋಡು ಇತ್ತನ ಮಾತ್ರ ನಿಕ್ಲೆಗೆ ಆಪುಂಡು. ಅಂಚಾದು ಪುನಗ ಸರಿ ಅರ್ಥ ಮಲ್ತೊಂಡೆ ನಿಕಲ ಜಾತಕ ದಾಳ ಉಪ್ಪಡು ಆಂಡ ನಿಕುಲು ಒಂಜಿ ಶಕ್ತಿನ ಬಲವಾದ ನಮ್ಮುಂಡ ವಾರು ಉಪ್ಪಡಾಂಡಲ ಕೈ ಪತ್ತು ನಿಕ್ಲೇನು. ಅಂಚ ಪುನಗ ನಮ್ಮ ತರಗತಿಲ ಪ್ರಾರಂಭ ಆತಂಡು ಇರತ್ನಾಲ್ಕು. ಸೊ ಏರೆಗ್ ಮಾತ ಜಾಯಿನ್ ಆರೆ ಇಷ್ಟಂಡಕುಲು ಆ ತರಗತಿಗೆ ಬರೋ ರೈಟ್ ಮಸ್ತ್ ವಿಚಾರ ಉಂಟು. ಕನ್ನಡ ಉಪ್ಪುಂಡು. ಮಸ್ತ್ ಜನ ಆಲ್ರೆಡಿ ನಾಲ್ನೂರು ಜನ ಮುಟ ಕಲ್ದೇರು. ಈ ವರ್ಷದ ಜನವರಿದ ಪ್ರಥಮ ತರಗತಿಯು. ಸೊ ಮಾತೆಲ್ಲ ಜಾಯ್ನ್ ಆಗಲಿ. ನಮ್ಮೂಲಯದ ಶಕ್ತಿ ತೆರೆಯೊಂದಂಚಿತ್ತಿನ ಅದ್ಭುತ ತರಡೈ ಬಂಡದಾದ. ಸೊ ಆ ಶಕ್ತಿ ಎಂಚ ಪಾತ್ರ ಸೈಂಟಿಫಿಕ್ ಆದ ಆ ಮಾತ ವಿಚಾರ ಎಲ್ಲ ಆ ತರಗತಿ. ಸೊ ಜಾಯ್ನ್ ಆಪಿನಕುಲು ಕಾಂಟ್ಯಾಕ್ಟ್ ಮಲ್ಪಲೆ. ಸೊ ದುಂಬುದ ವೀಡಿಯೋ ಬರ್ತದೆ. ಅದನ್ನು ಕಮೆಂಟ್ಸ್ ಕೇಂದ್ರ ಕಮೆಂಟ್ಸ್ ಮುಖಾಂತರ ಕೇಳನೆ. ಸೊ ದುಂಬುದ ವೀಡಿಯೋ ತಿಕ್ಕದ ಮಾತ್ರೆಗಳ ನಮಸ್ಕಾರ.